ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚು ಸ್ಫೂರ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಜಿಲ್ಲಾ ಪ್ರತಿಭಾ ಕಾರಂಜಿ ವೇದಿಕೆಯಲ್ಲಿ ಮಾಡ್ತಾ ಇದ್ದೀವಿ. ಇದೇ ರೀತಿಯಾಗಿ ಮುಂದಿನ ಹಂತಗಳಲ್ಲಿಯೂ ಕೂಡ ಅವರು ಇನ್ನೂ ಉನ್ನತ ಸ್ಥಾನಮಾನಗಳನ್ನು ಗಳಿಸಲಿ, ನಮ್ಮ ತಾಲೂಕಿಗೆ, ಶೈಕ್ಷಣಿಕ ಜಿಲ್ಲೆಗೆ ಇನ್ನೂ ಹೆಚ್ಚಿನ ಗೌರವವನ್ನು ಗಳಿಸ್ಕೊಡ್ಲಿ ಅಂತ ಅವರಿಗೆ ತಮ್ಮೆಲ್ಲರ ಪರವಾಗಿ ಶುಭಾಶಯಗಳನ್ನು ಕೋರ್ತೇವೆ.
ಕ್ರಿಯಾಸಿದ್ಧಿ ಸತ್ವೇ ಭವತಿ ಎಂಬಂತೆ ಈ ಅರಳು ಪ್ರತಿಭೆಗಳು ತಮ್ಮ ಪ್ರತಿಭೆಯನ್ನು ಬೆಳೆಸಿದ್ದಾರೆ. ಅವರಿಗೆ ಒಳಿತಾಗಲಿ. ಇನ್ನೂ ಹೆಚ್ಚಿನ ರಾಜ್ಯ ಮಟ್ಟ, ರಾಷ್ಟ್ರಮಟ್ಟ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ, ಒಲಿಂಪಿಕ್ ಮಟ್ಟದಲ್ಲಿ ಇವರು ಯಶಸ್ಸನ್ನು ಪಡೆಯಲಿ ಎಂದು ಆಶಿಸಿ, ಆಶೀರ್ವದಿಸಿ ಸನ್ಮಾನಿಸಿದ ತಮಗೆಲ್ಲರಿಗೂ ಧನ್ಯವಾದ.
ಹೇಳಿದರು, ಎರಡು ಸಾವಿರದ ಎರಡರಿಂದ ನಿರಂತರವಾಗಿ ಈ ಕಾರ್ಯಕ್ರಮದ ರಾಜ್ಯದ ಉದ್ದಗಲಕ್ಕೂ ಆ ಪ್ರತಿಭೆಗಳನ್ನು ಗುರುತಿಸ್ತಕ್ಕಂಥ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥ ಸರ್ಕಾರಕ್ಕೆ ಒಂದು ಕಡೆಯಿಂದ ಅಭಿನಂದನೆ ಹೇಳುವಂಥದ್ದು, ಇನ್ನೊಂದು ಕಡೆಯಿಂದ ಈ ಪ್ರತಿಭೆಯನ್ನು ಗುರುತಿಸುವಂಥ ವ್ಯವಸ್ಥೆ ಬಹಳ ಅತ್ಯುತ್ತಮವಾಗಿ, ಅಚ್ಚುಕಟ್ಟಾಗಿ, ಅರ್ಥ ಪಠ್ಯೇತರ ಚಟುವಟಿಕೆಗಳಲ್ಲಿ ಈ ಒಂದು ಪ್ರತಿಭೆಯನ್ನು ಗುರುತಿಸ್ತಕ್ಕಂಥ ವ್ಯವಸ್ಥೆಯನ್ನು ಈಗಾಗಲೇ ಎಲ್ಲ ತಾಲೂಕಿನ ವಲಯ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ ಭಾಗವಹಿಸಿ ಅಲ್ಲಿ ಸಾಧನೆಯನ್ನು ಗೈದಿರ್ತಕ್ಕಂಥ ಆ ಮಕ್ಕಳು ಆಯ್ಕೆ ಆಗಿ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಆ ಪ್ರತಿಭೆಗಳನ್ನು ಪ್ರತಿಭೆಗಳ ಒಂದು ಪ್ರತಿ ಆ ಒಂದು ಕಾರ್ಯಕ್ರಮವನ್ನು ಇಲ್ಲಿ ನಿರೂಪಿಸಿಕೊಟ್ಟಿರುವಂತಹದ್ದು. ಈ ಕಾರ್ಯಕ್ರಮದಲ್ಲಿ ಹಲವಾರು ಜಿಲ್ಲೆ ತಾಲೂಕಿನಿಂದ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಅಲ್ಲಿ ಜಯವನ್ನು ಸಾಧಿಸಿ, ಇಲ್ಲೂ ಕೂಡ ಜಯವನ್ನು ಸಾಧಿಸಿ ಮುಂದೆ ರಾಜ್ಯ ಮಟ್ಟಕ್ಕೆ ಹೋಗಿ ನಮ್ಮ ವಲಯ ಮಟ್ಟ ಮತ್ತು ತಾಲೂಕಾ ಜಿಲ್ಲಾ ಮಟ್ಟದ ಹೆಸರನ್ನು ನಮ್ಮ ಪ್ರತಿಭೆಗಳು ತರಲಿ ಅನ್ನುವಂಥ ಶುಭವನ್ನು ಶುಭವನ್ನು ಕೋರ್ತೀನಿ ನಾನು. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ಮಹಂಕಾಳ್ ವೈದ್ಯರಲ್ಲಿ ಪ್ರಗತಿಯನ್ನು ಸಾಧಿಸಬೇಕು ಅಂತ ಇಚ್ಛೆ ನಮ್ಮ ಎಲ್ಲ ತಂದೆ ತಾಯಿಗಳಿಗೂ ಕೂಡ ಹೌದು. ಇವತ್ತು ತಂದೆ ತಾಯಿಗಳಲ್ಲಿ ಮಕ್ಕಳು ಎಷ್ಟು ಸಮಯ ಇರುವಂತಹದ್ದು, ಶಾಲೆಗೆ ಬಂದಾಗ, ಸ್ಕೂಲಿಗೆ ಬಂದಾಗ ಅಲ್ಲಿ ಆ ಮಕ್ಕಳನ್ನು ಅಥವಾ ಈ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಆಸಕ್ತಿ ಇರ್ತಕ್ಕಂಥ ಮಕ್ಕಳನ್ನ ಅದರಲ್ಲಿ ಭಾಗವಹಿಸಿ ಅದು ಭಾಗವಹಿಸಿರ್ತಕ್ಕಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಯಾವ ಮಕ್ಕಳು ಸ್ಪೋರ್ಟ್ಸಲ್ಲಿ ಅವ್ರಿಗೆ ಬೇಕಾಗಿರ್ತಕ್ಕಂಥ ಚಟುವಟಿಕೆಯಲ್ಲಿ ಏನು ಭಾಗವಹಿಸಬೇಕು ಅಂತ ಹಂಬಲ ಇರ್ತಕ್ಕಂಥ ಪಡೆಯೋದಕ್ಕೆ ಸಾಧ್ಯ ಆಗತ್ತೆ. ಒಂದು ಕಡೆ ಸಾಕಷ್ಟು ಸಾಕಷ್ಟು ಮಕ್ಕಳು ಇವತ್ತು ಸ್ಪೋರ್ಟ್ಸಲ್ಲಿ ಭಾಗವಹಿಸಿ ಅಲ್ಲಿ ಕೂಡ ಸಾಕಷ್ಟು ಸಾಧನೆಯನ್ನು ಮಾಡಿರ್ತಕ್ಕಂಥ ಮಕ್ಕಳನ್ನ ನೋಡಿದಾಗ ಇಲ್ಲಿ ಎರಡು ಜನ ಇವತ್ತಿನ ವಿದ್ಯಾರ್ಥಿಗಳು ಇವತ್ತು ಅವರಿಗೆ ಪ್ರತಿಭೆಯನ್ನು ಗುರುತಿಸಿ ಇಲ್ಲಿ ಸನ್ಮಾನನ ಇವತ್ತು ನಾವು ಮಾಡ್ತೀವಿ ನಾವು. ಅದೇ ರೀತಿ ಇವತ್ತಿನ ಕಲ್ಚರ್ ಪ್ರೋಗ್ರಾಮ್ ಏನಿದೆಯೋ ಇದರಲ್ಲಿ ಅನೇಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಇಲ್ಲಿ ಹಿಂದೆ ನಮ್ಮ ಮಕ್ಕಳಿಗೆ ಇರುವಂತಹದ್ದು. ಸಹಜವಾಗಿ ನಮ್ಮ ಗ್ರಾಮೀಣ ಭಾಗದ ಹತ್ತು ಹಲವಾರು ಗ್ರಾಮೀಣ ಸೊಗಡಿನ ಕಲೆ ಸಂಸ್ಕೃತಿ ಏನಿದೆಯೋ.